Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಧರ್ಮಸ್ಥಳದಲ್ಲಿ ಕಾಣೆಯಾದ ಅನನ್ಯ ಭಟ್ ಅವರ ತಾಯಿ ಇದ್ದಾರೆ. ಅನನ್ಯ ಭಟ್ ಕತೆ ಏನು ಅಂತ ಅವರ ತಾಯಿ ಹತ್ರ ನಾವು ಕೇಳೋಣ.
ನಮಸ್ತೆ, ನನ್ನ ಹೆಸರು ಸುಜಾತ ಭಟ್.
ಯಾವ ಥರ ಅನನ್ಯ ಭಟ್ ಧರ್ಮಸ್ಥಳದಲ್ಲಿ ಕಾಣೆಯಾದರು, ನಂತರ ಏನೇನು ಘಟನೆ ನಡೆಯಿತು?
2003ಯಲ್ಲಿ ಅವಳು MBBS Manipal MBBS ಅಲ್ಲಿ ಫಸ್ಟ್ ಇಯರ್ ಸ್ಟೂಡೆಂಟ್ ಆಗಿರ್ತಾಳೆ ಮೆಡಿಕಲ್ ಇದರಲ್ಲಿ. 2003ಯಲ್ಲಿ ಒಂದು ನನಗೆ ಡೇಟ್ ಎಲ್ಲ ಅಷ್ಟು ಕರೆಕ್ಟಾಗಿ ನೆನಪಿಲ್ಲ, ಬಟ್ ಒಂದು ವೀಕ್ ಹಿಂದೆ ನನಗೆ ಫೋನ್ ಮಾಡಿದ್ಲು. ಆವಾಗ ಲ್ಯಾಂಡ್ಲೈನ್ ಇತ್ತು, ಮೊಬೈಲ್ ಅಷ್ಟೊಂದು ನಾವು ಇದು ಮಾಡ್ಕೊಂಡಿರಲಿಲ್ಲ, ಉಪಯೋಗ ಮಾಡ್ಕೊಂಡಿರಲಿಲ್ಲ. ಆವಾಗ ಒಂದು ವಾರದ ಹಿಂದೆ ಫೋನ್ ಮಾಡಿ, ಧರ್ಮಸ್ಥಳಕ್ಕೆ ಬರಬೇಕಾಗಿತ್ತು, ಒಂದು ವಾರದ ಹಿಂದೆ ಫೋನ್ ಮಾಡಿದ್ಲು. ಅಮ್ಮ, ನಾನು ಧರ್ಮಸ್ಥಳಕ್ಕೆ ಫ್ರೆಂಡ್ಸ್ ಜೊತೆಗೆ ಹೋಗ್ತೀನಿ, ದೇವರ ದರ್ಶನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ. ಸರಿ ಅಂತ ಹೇಳಿದೆ. ಅವಳು ಎಲ್ಲಿಗೆ ಹೋಗ್ಬೇಕಾಗಿದ್ರು ನನ್ನ ಪರ್ಮಿಷನ್ ತಗೊಂಡೇ ಹೋಗೋದು, ಅಲ್ಲಿ ಹೋಗಲ್ಲ, ಬಟ್ ಹೊರಗಡೆ ಹೋಗಬೇಕು ಅಂದರೆ ಸ್ವಲ್ಪ ಪರ್ಮಿಷನ್ ತಗೊಂಡು ಹೋಗ್ತಿದ್ಲು. ಯಾಕಂದರೆ ತಾಯಿ ತುಂಬ ಕಷ್ಟಪಡ್ತಾ ಇದ್ದಾರೆ ನನಗೋಸ್ಕರ ಅನ್ನುವಂಥ ಒಂದು ಮಮತೆಯಿಂದ ಅವಳು ನನ್ನನ್ನು ಕೇಳದೆ ಎಲ್ಲಿಗೂ ಹೋಗ್ತಿರ್ಲಿಲ್ಲ.
ನೀವೆಲ್ಲಿದ್ರಿ?
ನಾನು ಆವಾಗ ಕೋಲ್ಕತ್ತಾದಲ್ಲಿದ್ದೆ, ಕೆಲಸ ಮಾಡ್ತಾ ಇದ್ದೆ, ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಸೆಂಟ್ರಲಲ್ಲಿ. ಆವಾಗ ನೆಕ್ಸ್ಟ್ ಒಂದು ವಾರ ಆದಮೇಲೆ ಹೋಗಿದ್ದಾಳೆ. ಹೋಗಿದ್ದಾವಾಗ ಅವಳ ಫ್ರೆಂಡ್ ಜೊತೆಗೆ ಹೋಗಿದ್ದಾಳೆ. ಫ್ರೆಂಡ್ಸನ್ನು ಧರ್ಮಸ್ಥಳ ದೇವಸ್ಥಾನ ಎಲ್ಲ ಸುತ್ತಿ ಬಂದಿದ್ದಾರೆ, ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ದಾರಂತೆ. ಬಂದ ಮೇಲೆ ಅವಳ ಫ್ರೆಂಡ್ಸ್ಗಳು ಇಲ್ಲೇ ಸುತ್ತಮುತ್ತ ಎಲ್ಲೋ ಒಂದು ಹಳ್ಳಿಯಲ್ಲಿದ್ದಾರೆ, ಒಂದೆರಡು ಹಳ್ಳಿಯಲ್ಲಿ. ಅವರಿಬ್ಬರು ಬಟ್ಟೆ ತಗೊಂಡು ಬರೋಕ್ಕೆ ಬರ್ತೀವಿ, ಡ್ರೆಸ್ ತಗೊಂಡು ಬರೋಕ್ಕೆ ಅಂತೇಳಿ ಹೋಗಿದ್ದಾರೆ. ಇವಳನ್ನು ಕರೆದಿದ್ದಾರೆ, ನಾನು ಬರಲ್ಲ ಅಂತ ಹೇಳಿದಾಳೆ. ನಾನು ಇಲ್ಲೇ ಇರ್ತೀನಿ, ನೀವು ಹೋಗಿ ಬನ್ನಿ ಅಂತೇಳಿ ಹೇಳಿದಾಳೆ. ಅವ್ರು ಹೋಗಿ ಬಂದಿದ್ದಾರೆ. ಹೋಗಿ ಬರುವಾಗ 6:45 7 ಗಂಟೆ ಆಗಿದೆ ಅವರ ಊರಿಗೆ, ಹಳ್ಳಿಗೆ ಹೋಗಿ ಬರಬೇಕಾದ್ರೆ. ಅಷ್ಟೊತ್ತಿಗೆ ಅಲ್ಲೆಲ್ಲ ಎಂಥ ಜಾಗದಲ್ಲಿ, ಅವಾಗ ಫೋನ್ ಕಾಂಟ್ಯಾಕ್ಟ್ ಇಲ್ವಲ್ಲ, ಹುಡುಕ್ಬೇಕು, ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ. ಇಂಥ ಜಾಗದಲ್ಲಿ ಇರ್ತೀನಿ ಅಂತ ಹೇಳಿದಾಳೆ. ಆ ಜಾಗದಲ್ಲಿ ಇರ್ಲಿಲ್ಲ ಅಂತೆ. ಎಷ್ಟೇ ಹೊತ್ತಾದ್ರೂ ನಾನು ಈ ಜಾಗದಲ್ಲಿ ಬಂದು ಕೂತ್ಕೊಂಡಿರ್ತೀನಿ, ನೀವು ಬನ್ನಿ ಅಂತ ಹೇಳಿದಾಳಂತೆ. ಪ್ಲೇಸ್ ತೋರಿಸಿದಾಳೆ. ಅಲ್ಲಿಗೆ ಹೋದವಾಗ ಪ್ಲೇಸಲ್ಲಿ ಇರಲಿಲ್ಲ ಅವಳು. ಒಂದು ನಾನು ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತಾದ್ಮೇಲೆ ಫೋನ್ ಮಾಡಿದ್ರು ನನಗೆ ಅವಳ ಫ್ರೆಂಡ್ಸು. ಆವಾಗ ನೋಡಮ್ಮ ಅಲ್ಲೇ ಎಲ್ಲಾದರೂ ಹುಡುಕಿ ಅಂತ ಹೇಳಿದೆ ನಾನು. ಹುಡುಕಿದ್ದಾರೆ, 8 ಗಂಟೆ ಆಯಿತು, ಇನ್ನು ನಾವು ಹೋಗಬೇಕು ಆಂಟಿ, ಹಾಸ್ಟೆಲಿಗೆ ಹೋಗಬೇಕು, ಇನ್ನು ಹಾಸ್ಟೆಲಿಗೆ ಒಳಗಡೆ ಬಿಡಲ್ಲ, 10 ಗಂಟೆ ಮೇಲೆ ನಮಗೆ, 10, 10:30 ಮೇಲೆ ನಮಗೆ ಒಳಗಡೆ ಬಿಡಲ್ಲ, ಹೋಗಬೇಕು ಅಂತ ಹೇಳಿದ್ರೆ, ಆಯಿತು ನಿಮ್ಮ ಪಾಡಿಗೆ ನೀವು ಹೋಗಿ, ಅವಳು ಎಲ್ಲಾದರೂ ಇದ್ರೆ ಬರ್ತಾಳೆ, ಮುಂದೆ ಹೋಗಿರ್ಬೋದು, ಇಲ್ಲ ಬರ್ತಾಳೆ ಅಂತಲೇ ಹೇಳಿದೆ. ಎಲ್ಲೂ ಹೋಗಿರ್ಬೇಕಿಲ್ಲ, ಬರ್ಬೋದು, ನೀವು ಹೋಗಿ ನಿಮ್ಮ ಪಾಡಿಗೆ, ಅವಳ ಹತ್ರ ಕೈಯಲ್ಲಿ ದುಡ್ಡು ಇದೆಯಲ್ವಾ ಅಂತ ಹೇಳಿದ್ದೀನಿ. ಆಯ್ತು ಆಂಟಿ ಹೋಗ್ತಿದ್ದೀವಿ ಅಂತ ಹೇಳಿದರು. ಅಲ್ಲಿಗೆ ಹೋಗಿ 12, 1 ಗಂಟೆ ರಾತ್ರಿಗೂ ಫೋನ್ ಮಾಡಿದಾಳೆ. ನಾನು ಲ್ಯಾಂಡ್ಲೈನಲ್ಲೇ ಇರ್ತಿದ್ದೆ, ಬಂದಿದ್ರೆ ಫೋನ್ ಮಾಡಿ ಅಂತ ಹೇಳಿದ್ದೆ. ಆವಾಗಲೂ ಬಂದಿಲ್ಲ ಆಂಟಿ ಅಂತ ಹೇಳಿದರು. ನೆಕ್ಸ್ಟ್ ಡೇ ಇನ್ನೇನು ನೀವೇನು ಯೋಚನೆ ಮಾಡಬೇಡಿ, ನಾನು ಏನಾಗಿದೆ ಅಂತ ನಾನು ನೋಡ್ತೀನಿ, ಬರ್ತೀನಿ, ಹೊರಡ್ತೀನಿ ಅಂತ ಹೇಳಿದೆ ಅವಳಿಗೆ. ನಾನು ಅಲ್ಲಿಂದ ಹೊರಡಬೇಕಾಗಿದ್ರೆ ಬೆಳಿಗ್ಗೆ ಡ್ಯೂಟಿ ಎಲ್ಲ ರಜೆ ಹಾಕಿಬಿಟ್ಟು ನಾನು ಹೊರಟೆ. ಟ್ರೈನಿಗೆ ಬುಕ್ ಮಾಡಿಕೊಂಡು ಅಲ್ಲಿಂದ 2 ಡೇಸ್ ಆಗಿದೆ ನಾನು ಬರಬೇಕಾಗಿದ್ರೆ.
ಹ್ಮ್.
2 ಡೇಸ್ ಆದಮೇಲೆ ನಾನು ಬಂದೆ. ಅಲ್ಲಿ ತನಕನೂ ಬಂದಿರಲಿಲ್ಲ. ಅವರಿಗೆ ಫ್ರೆಂಡಿಗೆ ಫೋನ್ ಮಾಡಿದರು, ಅವ್ರ ಫ್ರೆಂಡಿಗೆ ಫೋನ್ ಯಾರೂ ಬಂದಿಲ್ಲ ಆಂಟಿ ಅಂತ ಹೇಳಿದರು.
ಹ್ಮ್.
ಅದಾದಮೇಲೆ ಸೀದಾ ಡೈರೆಕ್ಟ್ ಧರ್ಮಸ್ಥಳಕ್ಕೆ ಬಂದೆ ನಾನು ಬಸ್ಸಲ್ಲಿ.
ಹ್ಮ್.
ಬಸ್ಸಲ್ಲಿ ಬಂದು ಆದಮೇಲೆ ಅಲ್ಲಿಂದ ಸೀದಾ ಬೆಳ್ತಂಗಡಿ ಸ್ಟೇಷನಿಗೆ ಹೋದೆ. ಸ್ವಲ್ಪ ಕೇಳಿ ಎಲ್ಲರನ್ನು. ಅಲ್ಲಿ ಒಂದು ಇಬ್ಬರು ಹೇಳಿದರು, ಯಾರೋ ಒಂದು ಹುಡುಗಿಯನ್ನ ಕರ್ಕೊಂಡು, ಈ ಫೋಟೋ ಎಲ್ಲ ತೋರಿಸಿದೆ, ಒಂದು ಹುಡುಗಿನ ಒಂದು ಇಬ್ಬರು ಹುಡುಗರು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಹೇಳಿದರು.
ಹ್ಮ್.
ಎಲ್ಲಿಗೆ ಹೋದ್ರು ಅಂತ ಗೊತ್ತಿಲ್ಲ ಅಂತಲೂ ಹೇಳಿದರು. ನಾವು ಅಷ್ಟು ಫಾಲೋ ಮಾಡಲಿಲ್ಲ, ಹೀಗೆ ಫ್ರೆಂಡ್ಸ್ಗಳಿರ್ಬೋದು ಅಂತ ನಾವು ಹಾಗೆ ಬಿಟ್ಬಿಟ್ವಿ ಅಂತ ಹೇಳಿದರು. ನಾನು ಹೋದೆ ಧರ್ಮಸ್ಥಳ ಸ್ಟೇಷನಿಗೆ ಹೋದೆ, ಅಲ್ಲಿ ಬೆಳ್ತಂಗಡಿ ಸ್ಟೇಷನಿಗೆ ಹೋದೆ. ಅಲ್ಲಿ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಣ ಅಂತ ಹೋದೆ. ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕೆ ಹೋದರೆ ಯಾರೂ ತಗೊಂಡಿಲ್ಲ. ಅಲ್ಲಿ ಇರುವಂಥ ಅಧಿಕಾರಿಗಳು ಹೇಳಿದರು, ಹೋಗಮ್ಮ ಅಲ್ಲಿ ಎಲ್ಲೋದ್ರೂ ಇರ್ಬೋದು, ನಾವೇನು ಇದನ್ನೇ ಕಾದ್ಕೊಂಡು ಕುತ್ಕೊಳ್ಳಿಕ್ಕಾಗುತ್ತೆ, ಯಾವನ ಜೊತೆಗೆ ಹೋಗಿರ್ಬೋದು ನೋಡಮ್ಮ, ನೀನು ಹೇಗೆ ಹೇಳ್ತೀಯ, ಅವಳಿಗೆ ಯಾರಾದ್ರೂ ಇದ್ದರೆ ಹಿಂಗೇನು ಹೇಳ್ತಾರಾ ಈಗಿನ ಕಾಲದ ಹೆಣ್ಮಕ್ಳು, ಏನೋ ಮಾತುಗಳನ್ನು ಆಡಿದರು. ಹೋಗಮ್ಮ ಇಲ್ಲಿಂದ, ಸುಮ್ಮನೆ ಯಾತಕ್ಕೆ ನಮ್ಗೆ ತೊಂದರೆ ಕೊಡ್ತೀಯಾ ಅಂತ ಹೇಳಿದರು. ಸರಿ ಇನ್ನೇನು ಆಗೋದಿಲ್ಲ ಅಂತ ಹೇಳ್ಕೊಂಡು ಬಂದ್ಬಿಟ್ಟೆ ನಾನು. ಅಲ್ಲಿಂದ ಬಂದು ಧರ್ಮಸ್ಥಳ ಇದಕ್ಕೆ ಹೋದೆ ನಾನು, ಹೆಗ್ಡೆಯವ್ರ ಹತ್ರ ಹೋದೆ, ವೀರೇಂದ್ರ ಹೆಗ್ಡೆ ಹತ್ರ. ಹೆಗ್ಡೆ ಹತ್ರ ಹೋಗಿ ಕೇಳಿದವಾಗ ಹೀಗೀಗಾಗಿದೆ ಸ್ವಾಮಿಗಳೇ, ಈ ರೀತಿ ಇದಾಗಿದೆ, ನನ್ನ ಮಗಳು ಇಲ್ಲಿಗೆ ಬಂದಿದ್ಲು, ಕಾಣೆಯಾಗಿದ್ದಾಳೆ ಅಂತ. ಹೇಗೆ ಧರ್ಮಸ್ಥಳ ಸ್ಟೇಷನಲ್ಲಿ ಹೇಗೆ ಹೇಳಿದ್ರು ಅದೇ ರೀತಿಯೇ ನನಗೆ ಇದನ್ನು ಹೇಳಿದರು.
ಅಲ್ಲಿ
ಅಲ್ಲಿಗೆ ಹೋಗಿದ್ದಾವಾಗ ನಾನು ಅಲ್ಲಿಂದ ಮತ್ತೆ ವಾಪಸ್ ಹೋದೆ. ಮತ್ತೆ 2 ದಿನ ಬಿಟ್ಟು ಬಂದೆ ನಾನು, ಕಾಣಿಸ್ಲಿಲ್ವಲ್ಲ ಅಂತ. ಮತ್ತೆ 2 ದಿನ ಬಿಟ್ಟು ಬಂದಾವಾಗಲೂ ಹೆಗ್ಡೆಯವ್ರ ಹತ್ರ ಮತ್ತೆ ಹೋದೆ. ಹೋಗಿ ಕೇಳಿದವಾಗ, ನೀನು ನೋಡಮ್ಮ ಎಲ್ಲಿಯಾದ್ರೂ, ನಮಗೆ ಅದೆಲ್ಲ ಕೆಲಸ ಅಲ್ಲ, ನಮ್ದು ಆ ಕೆಲಸ ಅಲ್ಲ, ಬೇಕಾದಷ್ಟು ಜನ ಇದ್ದಾರೆ, ಹಾಂ ಯಾರ ಜೊತೆಗಾದ್ರೂ ಹೋಗಿರ್ಬೋದು, ಬರ್ತಾಳೆ ಬಿಡು ಅಂತ ಆ ರೀತಿ ಒಂದು ಹೇಳಿದರು. ಆಮೇಲೆ ನೀನು ಇಲ್ಲಿಂದ ಜೀವಂತವಾಗಿ ಹೋಗ್ಬೇಕಾ ಅಥವಾ ಇಲ್ಲೇ ಸಾಯ್ಬೇಕಾ ಅಂತ ಹೇಳು ಅಂತ ಹೇಳಿದರು. ಅಷ್ಟೊತ್ತಿಗೆ ನಾನು ಬಂದು ಒಂದು ಇದರ ಮೇಲೆ ಕೂತ್ಕೊಂಡಿದ್ದೆ ಒಂದು ಜಾಗದಲ್ಲಿ, ಸುಮ್ಮನೆ ಬೇಜಾರಾಗಿ, ಕಾಣಿಸ್ಲಿಲ್ವಲ್ಲ ಅಂತ ತುಂಬ ಬೇಜಾರಾಯಿತು, ಕೂತ್ಕೊಂಡಿದ್ದೆ. ಕೂತ್ಕೊಂಡಿದ್ದವಾಗ ಯಾರೋ 2, 3, 3, 4 ಜನ ಬಂದರು. ಅವ್ರ ಮುಖ ಪರಿಚಯನೂ ನನಗಿಲ್ಲ. ಬನ್ನಿ ನಿಮಗೆ ಮಗಳು ಹುಡುಕ್ತಾ ಇದ್ದೀರಲ್ವಾ ಅಂದರು. ಹ್ಞೂನಪ್ಪ, ಯಾವ ರೀತಿ ಇದ್ದಾರೆ ಎಲ್ಲ ಕೇಳಿಸ್ಕೊಂಡು ನನ್ನನ್ನು ಕರ್ಕೊಂಡು ಹೋದರು. ಬನ್ನಿ ಇಲ್ಲಿ ನಾವು ಹುಡುಕಿ ಕೊಡ್ತೀವಿ ಅಂತ ಹೇಳ್ಕೊಂಡು ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಆದಮೇಲೆ ಒಂದು ರೂಮಲ್ಲಿ ಕೂಡಿ ಹಾಕಿದ್ರು. ರೂಮಲ್ಲಿ ಕೂಡಿ ಹಾಕಿ ರಾತ್ರಿ ಎಲ್ಲ ರೂಮಲ್ಲಿ ಕೂಡಿ ಹಾಕಿದ್ರು. ಕೈಗೆಲ್ಲ ಕಟ್ಟಿದ್ರು, ಕೈಯಲ್ಲೆಲ್ಲ ಗಾಯಗಳಿದ್ದಾವೆ, ಕೈನು ಬೆಂಡಾಗಿದೆ ನೋಡಿ.
ಹ್ಮ್. ಟೈಟಾಗಿ ಕಟ್ಟಿದ್ರು.
ಅಲ್ಲಿಂದ ನೆಕ್ಸ್ಟ್ ಡೇ ಬೆಳಿಗ್ಗೆ ಆಗುವಾಗ, ಬೆಳಿಗ್ಗೆ ಒಂದು 5, 5:30 ಆಗಿದೆಯೇನೋ ಅಷ್ಟೊತ್ತಿಗೆ ಕರ್ಕೊಂಡು ಬಂದರು ಹೊರಗಡೆ. ಕರ್ಕೊಂಡು ಬಂದು ಹಿಂದ್ಗಡೆಯಿಂದ ಬಂದು ಒಬ್ಬ ಹೊಡೆದಿದ್ದಾನೆ.
ಹ್ಮ್.
ಹಿಂಗೆ ಹೊಡಿತಾನೆ ಅಂತ ನನಗೂ ಗೊತ್ತಿಲ್ಲ, ತೆಗೆದು ಹೊಡೆದಿದ್ದಾನೆ.
ಹ್ಮ್.
ಹೊಡೆದವಾಗ ಇಲ್ಲಿ ನೋಡಿ, ಇಲ್ಲೊಂದು 8 ಸ್ಟಿಚ್ ಹಾಕಿದ್ದಾರೆ,
ಹ್ಮ್.
8-10 ಸ್ಟಿಚ್ ಹಾಕಿದ್ದಾರೆ.
ಹ್ಮ್.
ಅಲ್ಲಿ ನಾನು ಬಿದ್ದುಬಿಟ್ಟೆ. ಆಮೇಲೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ ಅಲ್ಲಿಂದ. ಆಮೇಲೆ ನಾನು ಇದರಿಂದ ಬರಬೇಕಾದ್ರೆ 3 ತಿಂಗಳಾಗಿತ್ತು. ನಾನು ಎಲ್ಲಿದ್ದೀನಿ ಅಂತ ಹೇಳಿದಾಗ ನೀವು ಇಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದೀರಿ ಅಂತ ಡಾಕ್ಟ್ರ್ ಹೇಳಿದರು. ಕೋಮಾದಿಂದ ಎದ್ದು ಇದ್ದಾವಾಗ ಯಾರು ದುಡ್ಡು ಕೊಟ್ಟಿದ್ದಾರೆ ಅಂತ ನನಗೂ ಗೊತ್ತಿಲ್ಲ ಹಾಸ್ಪಿಟಲಿಗೆಲ್ಲ.
ಹ್ಮ್. ಹ್ಮ್.
ಸೊ ಅಲ್ಲಿಂದ ನಾನು ಮತ್ತೆ ಇನ್ನು ನನ್ನ ಮನೆ ಏನಾಗಿದೆ ನೋಡ್ಕೊಂಡು ಬರೋಣ ಅಂತ ಊರಿಗೆ, ಮಂಗಳೂರಿಗೆ ಬಂದೆ. ಅಲ್ಲಿ ಎದ್ದಾವಾಗಲೇ ನನಗೆ ಸ್ವಲ್ಪ ಜ್ಞಾನ ಇದಾಗಿತ್ತು. ಹಾಗೆ ಸ್ವಲ್ಪ ಯಾರೋ ಒಂದು ಸ್ವಲ್ಪ ದುಡ್ಡು ಕೊಟ್ಟಿದ್ದರು. ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಒಂದಿಷ್ಟು ಪರ್ಸಲ್ಲಿ ಇತ್ತು ದುಡ್ಡು. ಅದನ್ನು ತಗೊಂಡು ಸೀದಾ ನಾನು ಇದಾಗಿ ಮಂಗಳೂರು ನನ್ನ ಮನೆಗೆ ಬಂದೆ. ಸುರತ್ಕಲ್ನಲ್ಲಿತ್ತು ಮನೆ. ಆ ಮನೆಗೆ ಬಂದೆ. ಮನೆಗೆ ಬಂದಾವಾಗ ಅಲ್ಲಿ ಎಲ್ಲ ರೆಕಾರ್ಡ್ಗಳನ್ನು, ನನ್ನ ಬಟ್ಟೆಗಳನ್ನು, ಅವಳದ್ದು ಕೆಲವು ಬಟ್ಟೆಗಳು, ಕೆಲವು ಡಾಕ್ಯುಮೆಂಟ್ಸ್ಗಳು, ಮನೆ ಡಾಕ್ಯುಮೆಂಟ್ ಎಲ್ಲನೂ ಸುಟ್ಟು ಹಾಕಿಟ್ಟಿದ್ರು.
ಹೌದಾ?
ಮನೆ ಒಳಗಡೆ ಎಲ್ಲ ಸುಟ್ಟು ಹಾಕಿಬಿಟ್ಟಿದ್ದಾರೆ, ಏನೂ ಸಿಗಲಿಲ್ಲ ನನಗೆ.
ಹ್ಮ್.
ಆಮೇಲೆ ಡೋರೆಲ್ಲ ಫುಲ್ ಓಪನ್ ಇಟ್ಟು ಹೋಗಿದ್ದಾರೆ ಮನೆಯದು.
ಹೌದಾ? ಹ್ಮ್.
ಯಾವುದು ಡೋರ್ ಕ್ಲೋಸ್ ಇರಲಿಲ್ಲ. ನಾನು ಮನೆ ಒಳಗಡೆ ಹೋಗುವಾಗಲೇ ಡೋರ್ ಓಪನ್ ಇತ್ತು.
ಹ್ಮ್.
ಒಂದು ಸ್ವಲ್ಪ ಬೇಜಾರಾಯಿತು, ಅಳುನೂ ಬಂತು. ಛೇ, ನನ್ನ ಅವಸ್ಥೆ ಹೀಗಾಯ್ತಾ, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಾ, ಯಾರು ಮಾಡ್ತಿರ್ಬೋದು ಇದನ್ನೆಲ್ಲ ಅಂತ ಒಂದು ಸ್ವಲ್ಪ ಯೋಚನೆ ಮಾಡಿದೆ. ಆಮೇಲೆ ದಿಕ್ಕು ತೋಚಿಲ್ಲ, ಎಲ್ಲಿ ಹೋಗಬೇಕು ಎಲ್ಲಿ ಬರಬೇಕು ಅಂತ. ಆವಾಗ ನಾನು ಕೆಲಸಕ್ಕೆ ಆವಾಗಲೇ ರಿಸೈನ್ VRS ತಗೊಂಡೆ.
ಹ್ಮ್.
ಬೇಡ ನನಗಿನ್ನು, VRS ತಗೊಳ್ಳೋಣ ಅಂತ VRS ತಗೊಂಡು ಸ್ವಲ್ಪ ದುಡ್ಡುಗಳನ್ನು ಹೊಂದಿಸ್ಕೊಂಡು ಅಲ್ಲಿಂದ 2004ರಲ್ಲಿ ನಾನು ಬ್ಯಾಂಗ್ಳೂರಲ್ಲಿ ಸೆಟ್ಲಾದೆ.
ಹ್ಮ್.
ಬ್ಯಾಂಗ್ಳೂರಲ್ಲಿ ನನಗೊಬ್ಬರು ಫ್ರೆಂಡ್ ಆದರು, ಆರ್ ರಂಗಪ್ರಸಾದ್ ಅಂತ.
ಹ್ಮ್.
ಅವ್ರ ಜೊತೆಗೆ ಲಿವಿಂಗ್ ಟುಗೆದರಲ್ಲಿ ನಾನು ಜೀವನ ಮಾಡ್ತಾಯಿದ್ದೆ. 22 ವರ್ಷ ಜೀವನ ಮಾಡಿದ್ದೀನಿ. ಇವಾಗ ಜನವರಿ 5ಗೆ ಅವರು ಮೊನ್ನೆ ಜನವರಿ 5ಲ್ಲಿ ತೀರಿ ಹೋದರು, ಹಾರ್ಟ್ ಅಟ್ಯಾಕ್ ಆಗಿ.
ಹ್ಮ್. ಹ್ಮ್. ಹ್ಮ್.
ಸೊ ಅವ್ರ ಜೊತೆಗೆ ನಾನು ಜೀವನ ಮಾಡ್ತಾ ಇದ್ದೆ.
ಹ್ಮ್.
ನಾನು ಎಲ್ಲಿ ಹೋದರೂ ನ್ಯಾಯ ಸಿಗಲ್ವಲ್ಲ, ಏನು ಮಾಡೋಣ ಏನು ಮಾಡೋಣ. ಇವ್ರು ಹೇಳಿದರು, ಬಿಟ್ಟು ಬಿಡು ಇನ್ನು, ಅದೆಲ್ಲ ಯಾಕೆ ಇದು ಮಾಡ್ತಿದ್ಯಾ, ಆಯ್ತಲ್ವಾ, ಹೋಗುವವರು ಹೋಗಿ ಆಗಿದೆ, ನಿಂಗೇನು ಸಿಗುತ್ತೆ ಅಂತ, ಜೀವ ಎಂತವಾಗಿದ್ದರೆ ಬರ್ತಾಳೆ ನಿನ್ನ ಇದರಲ್ಲಿದ್ದರೆ ಅಂತ ಅವರು ಹೇಳಿದರು.
ಹ್ಮ್.
ನಮ್ಮ ಮನೆಯವರು ಪ್ರಸಾದು ಹೇಳಿದರು.
ಹ್ಮ್.
ಸೊ ಅಲ್ಲಿಂದ ನಾನು ಕೆಲಸ ಮಾಡಿಕೊಂಡು ಅಲ್ಲಿ ಇಲ್ಲಿ ಕೆಲಸ ಮಾಡಿಕೊಂಡು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದೆ, ಮತ್ತು ಮನೆ ಕೆಲಸ, ಮನೆ ಅಡುಗೆ ಕೆಲಸ ಮಾಡಿದೆ, ಮನೆ ಕೆಲಸ ಮಾಡಿದೆ, ಇದರಲ್ಲೇನು ಕಾಲೇಜಲ್ಲಿ ವಾರ್ಡನಾಗಿ ಕೆಲಸ ಮಾಡಿದೆ.
ಹ್ಮ್.
ಹೀಗೆ ಜೀವನ ಸಾಗಿಸ್ಕೊಂಡು ಬಂದು ಇವಾಗ ಡಾಕ್ಟ್ರ್ ಹತ್ರನೂ ಕೆಲಸ, ಡಾಕ್ಟ್ರ್ ಅಂಡರಲ್ಲೂ ಕೆಲಸ ಮಾಡಿದೆ.
ಹ್ಮ್.
ಇವಾಗ ಇತ್ತೀಚೆಗೆ ಒಂದು 5 ವರ್ಷದಿಂದ ಏನೋ ಒಂದು ಸಣ್ಣ ಉದ್ಯೋಗ ಮಾಡಿಕೊಂಡು ನನ್ನ ಪಾಡಿಗೆ ನಾನಿದ್ದೀನಿ.
ಬಂದು ಕೇಳಿದರೆ ಎಲ್ಲೂ ನ್ಯಾಯ ಇಲ್ಲ, ಏನು ಮಾಡೋಣ, ತುಂಬ ಕೊರಗಿತ್ತು. ಆವಾಗ ಒಂದು ದಿನ ಈ sowjanya ದ್ದು ಇದು ಬರ್ತಾ ಇತ್ತು, ನ್ಯೂಸ್ಗಳು ಬರ್ತಾ ಇತ್ತು, ಇದಾಗಿದೆ ಅಂತ. ಆವಾಗ ಅಜಯ್ ಅಂತ ಹಾಯ್ ಕರುನಾಡು ಅಂತ, ಹಾಯ್ ಕರುನಾಡು ಅಲ್ಲಿ ಅಜಯ್ ವಿಜಯ್ ಅವರಿಗೆ ಫೋನ್ ನಂಬರ್ ಸಿಕ್ತು.
ವಿಜಯ್ ವಿಜಯ್.
ಅವರಿಗೆ ಫೋನ್ ಮಾಡಿದೆ. ಅವರಿಗೆ ಫೋನ್ ಮಾಡಿದ ತಕ್ಷಣ ಅವರು ಬಂದರು, ಬರ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಬಂದರು. ಅವ್ರು ಆವಾಗಲೇ ನನ್ನ ಈ ಬೈಟನ್ನು ತಗೊಂಡ್ರು, ಇದೇ ವಿಚಾರವನ್ನು. ಆಮೇಲೆ ಅದಾದ ಮೇಲೆ ಜಯಂತ್ ಟಿ ಅವರು ಮತ್ತು girish mattanna ಅವರು ಬಂದರು. ಆವಾಗ ಹೇಳಿದರು, ನಾವೆಲ್ಲ ಇದ್ದೀವಿ, ನೀವೇನು ಯೋಚನೆ ಮಾಡಬೇಡಿ, ಏನಾದರೂ ಒಂದು ಪರಿಹಾರ ಸಿಗುತ್ತೆ ಅಂಥೇಳಿ ಅವರು ನನಗೆ ಒಂದು ಸ್ವಲ್ಪ ಧೈರ್ಯ ತುಂಬಿದರು. ಅಂದಿನಿಂದ ಇಂದಿನ ತನಕನೂ ನಾನು ಹೀಗೆ ಇದ್ದೀನಿ. ಏನೋ ಇವಾಗ ಕರೆದಿದ್ದಾರೆ ಬನ್ನಿ ಅಂತ, ಇದು ಕೊಡಬೇಕು, ಕೇಸ್ ಫೈಲ್ ಮಾಡೋಣ ಅಂತ ಹೇಳಿ ಕರೆದಿದ್ದಾರೆ. ಅದಕ್ಕೆ ನಾನು ಬಂದಿದ್ದೀನಿ. ಬಂದು ಇವಾಗ ಅದು ನಿನ್ನೇನು ಬುರುಡೆಯನ್ನು ತಗೊಂಡೋಗಿ ಕೋರ್ಟಲ್ಲಿ ಹಾಜರುಪಡಿಸಿದ್ದಾರೆ ಆ ವ್ಯಕ್ತಿಯನ್ನು. ಎಲ್ಲಿಯಾದರೂ ಒಂದು ಹೋಪ್ ಇದೆ ನನಗೆ, ನನ್ನ ಮಗಳದ್ದು ಒಂದು ತಲೆಬುರುಡೆನೋ ಅಸ್ಥಿನೋ ಏನಾದರೂ ಸಿಗಬಹುದು. ಸಿಕ್ಕಿದ್ರೆ ಅವಳ ಒಂದು ಇದಕ್ಕಾದರೂ ಆತ್ಮಕ್ಕಾದ್ರೂ ಶಾಂತಿ, ಇದು ಅದನ್ನು ಏನಾದರೂ ಮಾಡಿ ಸಂಸ್ಕಾರ ಮಾಡಿ ಏನಾದರೂ ಒಂದು ಮಾಡೋಣ ಅಂತ ಒಂದು ಇದರಲ್ಲಿ ಇದ್ದೇನೆ. ಹತಾಶೆಯಲ್ಲಿಲ್ಲ, ಹೋಪಲ್ಲಿದ್ದೀನಿ. ಹೋಪು ಇನ್ನು ಮುಂದುವರ್ಸ್ಕೊಂಡು ಇನ್ನು ಆಗ್ಲಿ ಎಲ್ಲಿ ತನಕ ಆಗುತ್ತೆ ಅಂತ. ಆದರೆ ಅವನನ್ನೇ ಇರ್ತಾರಾ ಇಲ್ವಾ ಅಂತ ಅದೇ ಒಂದು ಯೋಚನೆ ಆಗಿದೆ. ಹೆಣ ಇದು ಮಾಡುವ ಒಂದು ಇದರಲ್ಲೇನು ನನ್ನ ಮಗಳು ಎಲ್ಲೆಲ್ಲೋ ಇದ್ದಾಳೆ, ಎಲ್ಲೂ ಹೋಗ್ಲಿಲ್ಲ, ಅಸ್ಥಿಯಾಗಿದ್ದಾಳೆ ಅಷ್ಟೇ. ಅಷ್ಟನ್ನ ನಾನು ಇದು ಮಾಡ್ಬೋದು. ಇವಾಗ ಏನ್ ನಡೀತಾ ಇದೆ ಅಂತ ಇನ್ನು ಮುಂದಕ್ಕೆ ಗೊತ್ತಿಲ್ಲ. ಅವನನ್ನ ಜೀವಂತವಾಗಿಟ್ರೆ ನಮ್ಮ ಎಲ್ಲ ಯಾರ್ಯಾರು ಇದಾಗಿದ್ದಾರೆ ಅವರೆಲ್ಲರ ಆತ್ಮಕ್ಕೂ ಶಾಂತಿ ಸಿಗ್ಲಿ ಅಂತ ನಾನು ಬೇಡ್ಕೊಳ್ತೀನಿ.
ಈಗ ನಿಮ್ಮ ಥರನೇ ಈಗ ನೂರಾರು ಶವಗಳನ್ನು ಹೂತಾಕಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಈ ಥರ ಮಿಸ್ಸಿಂಗ್ ಆದವರು ಕೆಲವರು ಅವ್ರ ಜೊತೆ ಬಂದಿರ್ತಾರೆ, ಅವ್ರು ಬಿಟ್ಟೋಗಿರ್ತಾರೆ. ಈ ಥರ ಗೊತ್ತಿದ್ರೂ ಕೂಡ ಸುಮ್ಮನೆ ಇದ್ದವ್ರಿಗೆ ನೀವೇನು ಹೇಳ್ತೀರಾ ಈ ಥರ ಪ್ರಕರಣ?
ಬನ್ನಿ, ಎದ್ದು ಬನ್ನಿ, ಹೊರಗಡೆ ಬನ್ನಿ ಅಂತನ ನಾನು ಹೇಳ್ತಾ ಇದ್ದೀನಿ. ಯಾರಾದ್ರೂ ಆ ರೀತಿ ಮಕ್ಕಳನ್ನ ಕಳ್ಕೊಂಡಿರೋರು, ತಾಯಂದ್ರು, ಅಣ್ಣಂದ್ರು, ತಂದೆಯಂದ್ರು, ಯಾರಾದ್ರೂ ಗಂಡಸರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಮಹಿಳೆಯರೇ ಆಗಿರ್ಬೋದು, ಯಾರಾದ್ರೂ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಆ ರೀತಿ ಆಗಿದ್ದೇ ಆಗಿದ್ರೆ ದಯವಿಟ್ಟು ನಂತರ ನೀವು ಬಂದು ಆ ಮಕ್ಕಳ ಇದಕ್ಕೋ ಅಥವಾ ಆ ಆತ್ಮಕ್ಕೆ ಒಂದು ಸಂಸ್ಕಾರ ನಡೆಸಿ ಒಂದು ಒಳ್ಳೆ ರೀತಿಯಿಂದ ಇದು ಮಾಡಿ ಅಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೀನಿ. ಧೈರ್ಯದಿಂದ ಬನ್ನಿ, ಏನೂ ಆಗಲ್ಲ.
ಯಾವ ಥರ ಕೊಲೆ ಆಗಿದ್ದಾರೆ ಮತ್ತು ಯಾವ ಥರ ಅವರಿಗೆ ಶಿಕ್ಷೆ ಕೂಡ ಸಿಗಬೇಕು, ಅವರಿಗೆ ಕೊಲೆ ಮಾಡಿದವರಿಗೆ ಶಿಕ್ಷೆ ಕೂಡ ಸಿಗಬೇಕು.
ಹೌದು, ಶಿಕ್ಷೆನೂ ಸಿಗ್ಬೇಕು. ಯಾವ ರೀತಿ ರೇಪ್ ಅಂಡ್ ಮರ್ಡರ್ ಆಗಿದ್ದಾರೋ, ಕೊಲೆ ಆಗಿದ್ದಾರೋ, ಅಥವಾ ಏನ್ ಮಾಡಿದಾರೋ ನಮಗೆ ಗೊತ್ತಿಲ್ಲ. ಬಟ್ ನಾವು ಊಹಾಪೋಹಗಳಿಗೆ ನಾವು ಇದು ಮಾಡುದು, ಇಂಥವ್ರೇ ಅಂತ ನಾನು ಯಾರನ್ನು ಬೆಟ್ ಮಾಡಿ ತೋರಿಸ್ತಾ ಇಲ್ಲ. ಬಟ್ ನನ್ನ ಮಗಳು ಕಾಣೆಯಾಗಿದ್ದಾಳೆ, ಇಲ್ಲ ನನ್ನ ಮಗಳನ್ನು ಹುಡುಕಿ ಕೊಡಿ.
ನಾನು ಕೇಳೋದಿಷ್ಟೇ, ಇಲ್ಲಿಗೆ ಬಂದಾವಾಗ ಇದೇ ಜಾಗ ಬೇಕಾ ಅಂತ ಒಂದು ಪ್ರಶ್ನೆ ಮಾಡ್ತಾರೆ. ಬೇರೆ ಜಾಗ ಇಲ್ವಾ, ಇದೇ ಆಗ್ಬೇಕಾ? ಬೇರೆ ದೇವಸ್ಥಾನಗಳಿಗೆ ಹೋದ್ರೆ ಯಾಕಾಗಲ್ಲ? ಬೇರೆ ದೇವಸ್ಥಾನಗಳಲ್ಲಿ ಈ ರೀತಿ ಎಲ್ಲ ಎಲ್ಲಾನು ಇದೆಯಲ್ಲ, ಕಾಡು ಇದೆ, ಎಲ್ಲಾನು ಇದೆ, ಹಾಗಾದ್ರೆ ಆಗ್ಬೋದಾಗಿತ್ತಲ್ವಾ? ಬೇಕಾದಷ್ಟು ದೇವಸ್ಥಾನಗಳಿದೆ.
Soujanya case ನಂತರ ಬೇರೆ ಆಗ್ಲಿಲ್ಲ.
ಹೌದು, sowjanya case ನಂತರ ಯಾಕಾಗ್ಲಿಲ್ಲ? ಆಗ್ಬೋದಾಗಿತ್ತಲ್ವಾ, ಯಾಕೆ ಮಾಡ್ಲಿಲ್ಲ ಹಾಗಾದ್ರೆ? ವೇದವಲ್ಲಿ, padmalatha ಇವರನ್ನೆಲ್ಲ ಯಾವ ರೀತಿ ಇದು ಮಾಡಿದ್ದಾರೆ? ಹಾಗಾದ್ರೆ ಒಂದು ಅವರ ಮನೆಯಲ್ಲಿ ಹುಟ್ಟಿದ ಮಕ್ಕಳು ಇದೇ ರೀತಿಯಾಗಿದ್ರೆ, ಮಕ್ಕಳು ಏನಾದ್ರೂ ಇದೇ ರೀತಿ ಇದ್ದಿದ್ದಾಗಿದ್ರೆ ಅವ್ರು ಸುಮ್ಮನೆ ಬಿಡ್ತಿದ್ರಾ? ನಾನ್ ಕೇಳುದು. ಹೋಗ್ಲಿ, ಜಸ್ಟಿಸ್ಗಳು ಇಷ್ಟು ನಡೀತಾ ಇದೆಯಲ್ವಾ, ಇಷ್ಟು ಧರ್ಮಸ್ಥಳ ಗ್ರಾಮದಲ್ಲಿ ಇಷ್ಟೊಂದು ನಡೀತಾ ಇದೆ, ಹಾಗಾದ್ರೆ ಕೋರ್ಟ್ ಏನ್ ಮಾಡ್ತಾ ಇದೆ? ಹೈಕೋರ್ಟ್ ಅಲ್ಲಿ ಅಷ್ಟೊಂದು ಜನ ಒಳ್ಳೆ ಒಳ್ಳೆ ಜಡ್ಜ್ಗಳಿದ್ದಾರಲ್ವಾ, ಏನ್ ಮಾಡ್ತಿದ್ದಾರೆ? ನಾನ್ ಕೇಳೋ ಪ್ರಶ್ನೆ, ನನ್ಗೆ ಯಾವ ರೀತಿಯಲ್ಲಿ ಜಸ್ಟಿಸ್ ಕೊಡ್ತಾರೆ ಹಾಗಾದ್ರೆ? ನಾನ್ ಜಸ್ಟಿಸ್ ಕೇಳ್ತಾ ಇದ್ದೀನಿ, ನಂಗೆ ನ್ಯಾಯ ಕೇಳ್ತಾ ಇದ್ದೀನಿ.
ಮಾಧ್ಯಮಗಳು ಮಾತಾಡ್ತಾ ಇಲ್ಲ, ಯಾರು ಮಾತಾಡ್ತಾರೆ ಅವರ ಮಾಧ್ಯಮವನ್ನು ಬಂದ್ ಮಾಡ್ತಾರೆ.
ಯಾವ ದೊಡ್ಡ ದೊಡ್ಡ ಮಾಧ್ಯಮಗಳು ಯಾಕೆ ಮಾತಾಡ್ತಾ ಇಲ್ಲ? ಹಾಗಾದ್ರೆ ಇವರು ಸರ್ಕಾರವನ್ನ ಪರ್ಚೇಸ್ ಮಾಡ್ಕೊಂಡಿದ್ದಾರಾ? ನಾನ್ ಕೇಳೋ ಪ್ರಶ್ನೆ, ಸರ್ಕಾರ ಇವರಿಂದ ನಡೀತಾ ಇದೆಯಾ? ಸರ್ಕಾರ ಇವರಿಂದ ನಡೀತಾ ಇದೆಯಾ? ನಾನ್ ಕೇಳ್ತಾ ಇದ್ದೀನಿ. ಹೋಗ್ಲಿ ಜಡ್ಜ್ಗಳಿಗೆ ಆತ್ಮಸಾಕ್ಷಿ, ಮನಸಾಕ್ಷಿ, ಸ್ವಾಭಿಮಾನ ಅನ್ನೋದಿಲ್ವಾ? ಬರೀ ದುಡ್ಡು ಒಂದೇನೆ ನೋಡ್ಕೊಂಡಿದ್ದೀರಾ? ನೀವು ಕಲ್ತು ಖರ್ಚು ಮಾಡಿ ಇರ್ಬೋದು, ಬಟ್ ಅಷ್ಟೊಂದು ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಹೀಗೆ ಆಗಿದ್ರೆ ನೀವೇನ್ ಮಾಡ್ತಿದ್ರಿ? ನಾನು ಕ್ವಶನ್ ಕೇಳ್ತೀನಿ. ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಇದ್ದು ಇದೇ ರೀತಿ ಒಂದು ಗ್ರಾಮದಲ್ಲಿ, ಈ ಗ್ರಾಮದಲ್ಲಿ ಇದೇ ರೀತಿ ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಇರಲ್ಲ ಅಲ್ವಾ? ಎಷ್ಟು ಬೇಗ ಅವರನ್ನ ಹುಡುಕಿ, ಎಷ್ಟು ಬೇಗ ಅವರನ್ನ ಜೈಲ್ ಕಂಬಿ ಎಣ್ಸಿ ಅವರಿಗೆ ಜೀವಾವಧಿ ಶಿಕ್ಷೆನೋ ಏನ್ ಶಿಕ್ಷೆ. ಆಮೇಲೆ ಇನ್ನೂ ಒಂದು ನಾನು ಹೇಳ್ತೀನಿ, ಬೇರೆಯವರಿಗೆ ದರ್ಶನ್ ಅವರದ್ದು ಇವರದ್ದೆಲ್ಲ ಎಷ್ಟು ಒಂದು ಹಾಕಿದ್ರು ಹಾಕಿದ್ರು ಹಾಕಿದ್ರು. ಹಾಗಾದ್ರೆ ಇಷ್ಟು ಜನ ಇಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಈ ರೀತಿ ಆಗ್ತಾ ಇದೆಯಲ್ವಾ? ಬಲಿಷ್ಠ ಮಾಧ್ಯಮಗಳು ಏನ್ ಮಾಡ್ತಾ ಇದ್ದಾರೆ? ಏನ್ ಮಾತಾಡ್ತಾರೆ, ಏನ್ ಮಾತಾಡ್ತಾರೆ? ಮಾತಾಡೋದು ನೋಡಿದ್ರೆ ಏನೇ ನಾವೇ ದೊಡ್ಡ ಇದ್ರವ್ರು, ಕಾನೂನು ತಿಳಿದವರು ಅನ್ನುವ ರೀತಿಯಲ್ಲಿ ಮಾಧ್ಯಮಗಳು ಮಾತಾಡ್ತಾರೆ. ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ? ಇದು ಒಂದು ಚರಿತ್ರೆ ಅಲ್ವಾ ಇದು? ಯಾಕೆ ಮಾಡ್ತಾ ಇಲ್ಲ? ನಾನ್ ಕೇಳೋದು ಅಷ್ಟೇ, ಯಾಕೆ ಮಾಡ್ತಾ ಇಲ್ಲ? ನಿಮ್ಮ ಮಾಧ್ಯಮಗಳಲ್ಲಿ ಯಾರಾದ್ರೂ ಹೆಣ್ಣು ಮಕ್ಕಳಿಗೆ ಹೀಗೆ ಆಗಿದ್ರೆ ನೀವು ಸುಮ್ನೆ ಇರ್ತಿದ್ರಾ?
ಹೋಗ್ಲಿ, ನೀವು TRPಗೋಸ್ಕರ ಮಾಡ್ತಾ ಇದ್ದೀರಾ? ಏನು ಒಂದು ವಾರ 15 ದಿನ ಹಾಕಿದ್ದನ್ನೇ ಹಾಕ್ತಾರೆ, ಹಾಕಿದ್ದನ್ನೇ ಹಾಕ್ತಾರೆ, ಹಾಕಿದ್ದನ್ನೇ ಹಾಕ್ತಾರೆ. ಅದು ಏನು ಹಾಕ್ತಾರೆ ಅಂದ್ರೆ ಏನ್ ಮಾಧ್ಯಮಗಳಲ್ಲಿ ಏನು ಇವರೇ ಇವರೇ ಇದು ಅಂತ ಅನ್ನುವ ರೀತಿಯಲ್ಲಿ.
ಕೋರ್ಟ್ ಆರ್ಡರ್ ಬರುತ್ತೆ, ಚಾನಲ್ ಬಂದಾಗತ್ತೆ ಅಂತ ಭಯ ಅಂತ.
ಏನಕ್ಕೆ ಭಯ? ಹೋಗ್ಲಿ, ನಾನು ಇನ್ನೂ ಒಂದು ಕೇಳ್ತೀನಿ. ನಾನು ಈಗ ನಿಮ್ಮನ್ನೆಲ್ಲ ಎಲ್ಲಾ ಚಾನಲ್ಗಳನ್ನ ಬ್ಲಾಕ್ ಮಾಡ್ತಾ ಇದ್ದಾರಲ್ವಾ, ನಾನು ಕೇಳ್ತೀನಿ, ನಾನು ತಪ್ಪಿತಸ್ಥನಲ್ಲ ಅಂದ್ರೆ ನಾನು ಯಾಕೆ ಬ್ಲಾಕ್ ಮಾಡಬೇಕು? ನಾನು ಕೇಳ್ತಾ ಇದ್ದೀನಿ, ನೀವು ಯಾಕೆ ಕೊಡ್ತಾ ಇದ್ದೀರಾ ಅದಕ್ಕೆ ಬ್ಲಾಕ್ ಮಾಡಿ ಅಂತ ಹೇಳಿ ಯಾಕೆ ಇದನ್ನು ಕೊಡ್ತಾ ಇದ್ದೀರಾ? ತಪ್ಪಿತಸ್ಥರಲ್ಲ, ನಮ್ಮಿಂದ ಏನು ತಪ್ಪಾಗ್ಲಿ, ನಿಮ್ಮಿಂದ ಏನು ಇಲ್ಲ ಅಂದ್ರೆ ನೀವು ಅಲ್ಲ ಅಲ್ವಾ? ನೀವು ಆ ಜಾಗಕ್ಕೆ ನಿಮ್ಮ ಆ ಪಾರ್ಟ್ ಇಲ್ಲ ಅಂದ್ಮೇಲೆ, ನಿಮ್ಮ ಆ ಇದ್ರಲ್ಲಿ ನಿಮ್ಮ ಪಾರ್ಟ್ ಇಲ್ಲ ಅಂದ್ಮೇಲೆ ನೀವು ಯಾಕೆ ಇದನ್ನ ಕೇಳ್ತಾ ಇದ್ದೀರಾ? ಅವ್ರ ಪಾಡಿಗೆ ಅವ್ರು ಬೈಕ್ ತಗೊಂಡು ಹೋಗ್ತಾ ಇರ್ತಾರೆ, ನಿಮಗೇನು ತೊಂದ್ರೆ ಅಂತ ಜಡ್ಜ್ ಕೇಳ್ಬೋದಲ್ವಾ ಒಂದು ಮಾತು ಪ್ರಶ್ನೆ? ಕೇಳ್ಬೋದಲ್ವಾ? ನಾನ್ ತಪ್ಪಿತಸ್ಥಳಾಗಿದ್ರೆ ಹೌದು, ನಾನು ಅದಕ್ಕೆ ನಾನು ಇದಾಗ್ಬೇಕಾಗಿತ್ತು. ನಾನ್ ತಪ್ಪಿತಸ್ಥಳ ಅಂದ್ರೆ ನಾನು ಯಾಕೆ ಕೇಳ್ಬೇಕು? ನಾನು ಕಿವಿ ಮುಚ್ಕೊಂಡು ಹೋಗ್ಬೋದಲ್ಲ, ನಂದೇನೇ ಇಲ್ಲ ಪಾತ್ರ ಅಂತ. ಸ್ಟೇ ತರ್ತಾರೆ ಹೋರಾಟ ಮಾಡೋದಕ್ಕೆ, ಅಲ್ಲೂ ಬಿಡ್ಲಿಲ್ಲ, ಹೋರಾಟಕ್ಕೂ ಸ್ಟೇ ತರ್ತಾರೆ. ಹಾಗೆ ನಿಮ್ಮ ಪಾತ್ರ ಇಲ್ಲ ಅಂದ್ರೆ ಯಾಕೆ ಸ್ಟೇ ಕೊಡ್ತಿದ್ದೀರಾ? ನಾನು ಕೇಳೋದು ಜಡ್ಜಿಗಳಿಗೆ ಪ್ರಶ್ನೆ ನಾನು ಕೇಳ್ತೀನಿ, ಅವ್ರ ಪಾತ್ರ ಇಲ್ಲ ಅಂದ್ರೆ ಅವರಿಗೆ ಯಾಕೆ ಸ್ಟೇ ಕೊಡ್ತಾ ಇದ್ದೀರಾ? ಅವ್ರ ಪಾಡಿಗೆ ಅವ್ರು ಹೋರಾಟ ಮಾಡ್ಲಿ. ಅವ್ರೇನ್ ನಿಮ್ಮನೇನು ಇದು ಮಾಡಕ್ಕೆ ಬಂದಿಲ್ಲ, ನಿಮ್ಮ ಮನೆಗೆ ಕಲ್ಲು ಹೊಡಿಯಕ್ ಬಂದಿಲ್ಲ, ಯಾರ ಮನೆಗೆ ಕಲ್ಲು ಹೊಡಿಯಕ್ ಹೋಗ್ಲಿಲ್ಲ. ಅವ್ರ ಪಾಡಿಗೆ ಅವ್ರು ಹೋರಾಟ ಮಾಡ್ತಾರೆ. ಯಾರ ಮನೆ ಕಲ್ಲು ಎಸ್ತಿದಾರ? ಇಲ್ಲ ಯಾರನ್ನಾದ್ರೂ ಧ್ವಂಸ ಮಾಡಿದಾರ? ಬಸ್ಸಿಗೆ ಬೆಂಕಿ ಕೊಟ್ಟಿದಾರ? ಏನ್ ಮಾಡಿದ್ದಾರೆ?
ಶಾಂತಿಯುತ
ಶಾಂತಿಯುತ ಹೋರಾಟ ಮಾಡ್ತಾ ಇದ್ದಾರೆ. ಕೇಳುವ ಹಕ್ಕಿದೆ, ಕೇಳ್ತಾ ಇದ್ದೀವಿ. ನಮ್ ಕೇಳುವ ರೈಟ್ಸ್ ಇಲ್ವಾ? ನಾವಿನ್ ಯಾರನ್ನ ಕೇಳ್ಬೇಕು? ಹಾಗಾದ್ರೆ ಯಾರನ್ನ ಕೇಳ್ಬೇಕು? ನೀವ್ ಯಾಕೆ ಅಲ್ಲಿ ಇರ್ತೀರಾ? ಆ ಚೇರಲ್ಲಿ ನೀವ್ ಯಾಕೆ ಇರ್ತೀರಾ? ನೀವ್ ಯಾಕೆ ಇರ್ತೀರಾ? ನಮ್ಗೆ ಕೇಳುವ ರೈಟ್ಸ್ ಇಲ್ಲ ಅಂದ್ಮೇಲೆ ನೀವ್ ಯಾಕೆ ಆ ಚೇರಲ್ಲಿ ಕುತ್ಕೊಂಡಿರ್ತೀರಾ?
ಆಗುದಾದ್ರೆ ಮಾಡಿಕೊಡ್ಬೇಕು, ಇಲ್ಲಾಂದ್ರೆ ಎದ್ದೋಗ್ಬೇಕು ಸರ್.
ಎದ್ದು ಹೋಗ್ಬೇಕು. ನನ್ನಿಂದ ಆಗಲ್ಲ ಅಂತೇಳಿ ಬಿಟ್ಟು ಬಿಟ್ಟು ಹೋಗಿ.
ತಡೆ ತರುವುದು, ಮತ್ತೆ ಹಣದ ಆಮಿಷ ಒಡ್ಡುವುದು, ಬೆದರಿಕೆ ಹಾಕುವುದು, ಇದೆಲ್ಲ ಯಾಕೆ ಬೇಕು ಅಲ್ಲ?
ಹೌದು, ಯಾಕೆ ಬೇಕು? ನಿನ್ ದುಡ್ಡು ನಿನಗೆ ಕೊಟ್ಟಿದ್ದಾರೆ ಭಗವಂತ, ಸಂಬಳ ಅಂತ ಕೊಟ್ಟಿದ್ದಾರೆ. ಲಕ್ಷ ಸಂಬಳ ಎಣಿಸ್ತಿದ್ದೀರಾ, ಬೇರೆಯವರ ದುಡ್ಡಿಗೆ ಯಾಕೆ ಆಸೆ ಪಡ್ತೀರಾ? ಅದು ಯಾರದ್ದು ತಲೆ ಒಡೆದಿರೋ ದುಡ್ಡು, ಅದು ಯಾರದ್ದು ಏನ್ ದುಡ್ಡು, ಯಾರ ಪಾಪದ ದುಡ್ಡುಗಳು ನಿಮ್ಗೆ ಯಾಕೆ ಬೇಕು? ಇನ್ನೂ ನೀವು ಪಾಪ ಕಟ್ಕೊಳ್ತೀರಾ, ಹೋಗುವಾಗ ಒಳ್ಳೆ ರೀತಿಯಲ್ಲಿ ನೀವು ಸಾಯ್ತೀರಾ. ಹೋಗುವಾಗ ಏನಾದ್ರೂ ಹೊತ್ಕೊಂಡು ಹೋಗ್ತಿದ್ದೀರಾ? ಏನು ಹೊತ್ಕೊಂಡು ಹೋಗಲ್ಲ ಅಲ್ವಾ? ನಾಳೆ ನಮ್ಮನ್ನ ಹಾಕೋದು 3 ಅಡಿ 6 ಅಡಿ ಜಾಗಕ್ಕೆ. ಇವಾಗ್ಲೇ 3 ಅಡಿ 6 ಅಡಿ ಜಾಗ ಸಿಗಲ್ಲ.
ನಿಮ್ಮ ಮಕ್ಕಳೇ ನಿಮಗೆ ಹೆಣ ಹಾಕಬೇಕಾಗಿದ್ರೆ ಒಂದು ತುಂಡು ಬಟ್ಟೆ ಹಾಕಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಏನ್ ಒಯ್ತೀರಾ ನೀವು? ಒಂದ್ ಎರಡು ಒಳ್ಳೆ ಮಾತು ಅದನ್ನ ಹೇಳ್ತಾ ಇದ್ದಾರೆ. ಶರಣರ ಸಾವನ್ನ ಮರಣದಲ್ಲಿ ಕಾಣು ಅಂತ ಹೇಳ್ತಾರೆ. ಶರಣರ ಸಾವನ್ನ ಮರಣದಲ್ಲಿ ಕಾಣು ಅಂತ. ಅಂತ ಒಂದು ಇದನ್ನ ನೀವು ನೋಡ್ಬೇಕು. ಜನ ಯಾವ ರೀತಿ ನಮ್ಮ ಹಿಂದೆ ಜನ ಬರ್ತಾರೆ ಅನ್ನೋದನ್ನ ನೋಡ್ಬೇಕು ಬಿಟ್ಟು ದುಡ್ಡು ನಮ್ಮ ಹಿಂದೆ ಬರೋದಿಲ್ಲ. ನಾವು ದುಡ್ಡಿನ ಹಿಂದೆ ಹೋಗ್ಬಾರ್ದು. ಲಕ್ಷ್ಮಿ ನಮ್ಮ ಬಳಿ ಬಂದ್ರೆ ಸಂತೋಷವಾಗಿ ಸ್ವೀಕರಿಸ್ಬೇಕು. ನನಗಿವತ್ತು ಎಷ್ಟು ದಕ್ಕಬೇಕೋ ಅಷ್ಟೇ ದಕ್ಕುದು, ಅದಕ್ಕಿಂತ ಮೇಲೆ ನಾನು ದಕ್ಕಬೇಕು ಅಂತ ನನ್ಗಾಗಲ್ಲ. ಅದು ದಕ್ಕಿಸ್ಕೊಂಡ್ರು ಏನು ಪ್ರಯೋಜನ ಆಗಲ್ಲ. ಇವತ್ತಿರ್ಬೋದು ನನ್ನ ಹತ್ರ ದುಡ್ಡು, ಆಸ್ತಿ, ಅಂತಸ್ತು ಅಂತ, ನಾಳೆ ಯಾರಿಗೋ ಅದನ್ನ ಬಿಟ್ಕೊಟ್ಟು ಹೋಗ್ಬೇಕಾಗುತ್ತೆ. ನಾಳೆ ನಿನ್ಗೆ ವಯಸ್ಸಾದವಾಗ ನಿನ್ನ ನೋಡ್ಕೊಳ್ತಾರೆ ಅನ್ನೋದಕ್ಕೇನ್ ಗ್ಯಾರಂಟಿ ಇದೆ? ನಿನ್ನ ಮಕ್ಕಳೇ ನಿನ್ನ ನೋಡ್ಕೊಳ್ತಾರೆ ಅನ್ನೋದಕ್ಕೇನ್ ಗ್ಯಾರಂಟಿ ಇದೆ?
ನೀವು ಬೇರೆ ಯಾರನ್ನು ಕಾಂಟ್ಯಾಕ್ಟ್ ಮಾಡಿಲ್ವಾ? ನಿಮ್ಮ ಪರಿಚಯದವರಾಗಲಿ, ನಿಮ್ಮ ಕುಟುಂಬಸ್ಥರಾಗಲಿ? ಇದಕ್ಕೆ
ನಾನು ಯಾರನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ. ನನಗೆ ಯಾವ ಬಂಧುಗಳು ಇಲ್ಲ, ಯಾವ ಬಳಗನೂ ಇಲ್ಲ. ನಾನೆಲ್ಲರನ್ನು ದೂರ ಸರಿಸಿ ಇಟ್ಬಿಟ್ಟಿದ್ದೀನಿ. ಯಾವಾಗ ನಾನು ಮನೆಯಿಂದ ನಾನು ಹೊರಗಡೆ ಬಂದು, ಯಾವಾಗ ನಾನು ಕೆಲಸ ಇದರಲ್ಲಿ ನಾನು ಓದ್ಕೊಂಡು ನನ್ನ ಇದನ್ನು ನಾನು ಮಾಡಿಕೊಂಡೆ, ಮನೆಯಿಂದ ಹೊರಗಡೆ ಯಾವಾಗ ಬಂದಿದ್ದೇನೆ ಆವತ್ತಿನಿಂದ ಇವತ್ತಿನ ತನಕನೂ ನಾನು ಯಾರ ಕಾಂಟ್ಯಾಕ್ಟಲ್ಲಿ ಇಲ್ಲ. ಕಾಂಟ್ಯಾಕ್ಟಿಗೆ ಹೋದರೆ ನಿನ್ಗೆ ಯಾಕೆ ಬೇಕು, ನೀನು ಸುಮ್ಮನೆ ಇರೋಕ್ಕಾಗಲ್ವಾ, ಅದೆಲ್ಲ ಯಾಕೆ ಬೇಕು ಅಂತನೂ ಮೊನ್ನೆ ಮೊನ್ನೆ ಹೇಳಿದ್ದಾರೆ. ನಮ್ಮ ತಾತನ ಆಸ್ತಿಗೆನೆ ಹೋಗಿ ಕೇಳಿದರೆ ನನ್ನ ಸೈನ್ ಇಲ್ಲ. ಮೊಮ್ಮಕ್ಕಳಿಗೆ ಬೇಕಲ್ವಾ ಸೈನು ತಾತನ ಆಸ್ತಿಗೆ, ಮೊಮ್ಮಕ್ಕಳ ಸೈನ್ ಇಲ್ಲ. ನಮ್ಮ ಅಣ್ಣ ತಮ್ಮಂದ್ರೆ, ನಮ್ಮ ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರೆ ಆಸ್ತಿಯನ್ನ ಇದು ಮಾಡ್ಕೊಂಡಿದ್ದಾರೆ. ಎಲ್ಲರದ್ದು 3 ಜನರದ್ದು ಸೈನ್ ಹಾಕಿದ್ದಾರೆ, ನನ್ನ ಸೈನ್ ಇಲ್ಲ. ನಾನು ಇವಾಗ್ಲೂ ಕೇಳಿದ್ರೆ ಕೇಳ್ಬೋದು, ಬೇಡ ನನ್ನದು ಒಂದು ಇದಿದೆ, ಏನು ಗೊತ್ತಾ, ನಾನೇನು ಒಯ್ಯಲ್ಲ ಅನ್ನೋದೊಂದು ನನ್ನ ಆತ್ಮಕ್ಕೆ ಬಂದ್ಬಿಟ್ಟಿದೆ. ಇರುವಷ್ಟು ದಿನ ಏನು ತಿನ್ಬೇಕು ತಿನ್ನೋಣ,
ಮಗಳಿಗೊಂದು ನ್ಯಾಯ ಸಿಗಬೇಕು,
ಮಗಳಿಗೊಂದು ನ್ಯಾಯ ಸಿಗ್ಬೇಕು, ನನಗೆ ಯಾವುದೂ ಬೇಡ, ನನ್ನ ಮಗಳ ಆತ್ಮಕ್ಕೆ ಶಾಂತಿ ಸಿಕ್ಕಿದ್ರೆ ಸಾಕು, ನ್ಯಾಯ ಸಿಕ್ಕಿದ್ರೆ ಸಾಕು ಅನ್ನೋದನ್ನ ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನು ನಾನು ಅದರ ಮೇಲೆ ನಾನು ಇನ್ನೇನು ಬೇಡ್ಕೊಳಕ್ಕಾಗ್ತಾ ಇಲ್ಲ. ನನಗೆ ತುಂಬ ನೋವಾಗಿದೆ, ನಾನು ನೋವಿನಲ್ಲಿ ಬದುಕ್ತಾ ಇದ್ದೀನಿ. ಈಗಷ್ಟೇ ಮೊನ್ನೆ ಮೊನ್ನೆ ಅಷ್ಟೇ ಒಂದು ಆಕ್ಸಿಡೆಂಟ್ ಆಯಿತು, ಅದು ತಲೆಗೆ 12 ಸ್ಟಿಚ್ ಹಾಕಿದ್ದಾರೆ. ಒಂದು ತಿಂಗಳಾಯಿತು ನಾನು ಎದ್ದೇಳಬೇಕಾಗಿದ್ದು. ನನ್ನನ್ನು ಯಾರು ನೋಡ್ಕೊಳ್ಳೋರಿಲ್ಲ, ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನಾನು ಏಕಾಂಗಿಯಾಗಿದ್ದೀನಿ.
ಬೇಸರ ಮಾಡಬೇಡಿ, ನಾವೆಲ್ಲ ಇದ್ದೇವೆ. ಓಕೆ.
ಸರಿ, ಆಯಿತು, ನಿಮಗೆ ನ್ಯಾಯ ಸಿಗುತ್ತೆ. ದೇವರ ಮೇಲೆ ನಂಬಿಕೆ ಇಡಲಿ, ನ್ಯಾಯಾಂಗದ ಮೇಲೆ ನಂಬಿಕೆ ಇಡಿ, ಖಂಡಿತ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.
ಮೇಡಮ್, ಏನಾಗಿತ್ತು 2003ರಲ್ಲಿ? ಏನಾಗಿತ್ತು?
ನನ್ನ ಮಗಳು ದೇವಸ್ಥಾನಕ್ಕೆ ಅಂತ ಹೋದವಾಗ ಕಾಣೆಯಾಗಿದ್ಲು 2003ಯಲ್ಲಿ. ನಾನು ಕೋಲ್ಕತ್ತಾದಲ್ಲಿ ಡ್ಯೂಟಿಯಲ್ಲಿದ್ದೆ. ಅಲ್ಲಿಂದ ವಾಪಸ್ ಬರಬೇಕಾಗಿದ್ರೆ 2 ಡೇಸ್ ಆಗಿತ್ತು.
ಲೋಗ
ಅಲ್ಲಿಂದ ಬಂದ್ಮೇಲೆ ಅವಳನ್ನು ಹುಡುಕಿದೆ. ಹುಡುಕಿದವಾಗ ಅವಳು ಸಿಗ್ಲಿಲ್ಲ. ಹಾಗಾಗಿ ಅವಳನ್ನ ಕೇಳಿದೆ ನಾನು. ಬೆಳ್ತಂಗಡಿ ಸ್ಟೇಷನ್ಗೆ ಹೋಗಿ ಕೇಳಿದವಾಗ ಅವ್ರು ಹೇಳಿದ್ರು ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಕೇಳಿದವಾಗ, ಅವಾಗ ಧರ್ಮಸ್ಥಳ ಸ್ಟೇಷನ್ ಇರ್ಲಿಲ್ಲ, ಬೆಳ್ತಂಗಡಿ ಸ್ಟೇಷನ್ ಇದ್ದಿದ್ದು. ಅವಾಗ ಕೇಳಿದವಾಗ ಹೇಳಿದ್ರು, ನಮ್ಗೇನು ಮಿಸ್ಸಿಂಗ್ ಆಗಿದ್ರೆ ನೀವು ಹುಡ್ಕೋ ಹೋಗಮ್ಮ, ಯಾವನ್ ಜೊತೆಗೆ ಹೋಗಿರ್ಬೋದು, ಹುಡ್ಕಮ್ಮ, ನಮ್ಗೇನ್ ಅದೇ ಕೆಲ್ಸನಾ ಅಂತ ಹೇಳಿ, ನಮ್ಗೇನ್ ಬೇರೆ ಕೆಲ್ಸ ಇಲ್ವಾ ಅಂತ ಹೇಳಿ ಸ್ವಲ್ಪ ಇದರಿಂದ ನನ್ನನ್ನ ಕಳ್ಸಿದ್ರು. ಅಲ್ಲಿಂದ ವಾಪಸ್ ನಾನು ಧರ್ಮಸ್ಥಳಕ್ಕೆ ಹೋದೆ. ಧರ್ಮಸ್ಥಳಕ್ಕೆ ಹೋದಾಗ ವೀರೇಂದ್ರ ಹೆಗ್ಡೆ ಅವರನ್ನ ಕೇಳಿದವಾಗ ಅವರು ಅದನ್ನೇ ಹೇಳಿದ್ರು, ನಾವೇನ್ ಹುಡ್ಕಿಕೊಂಡಿರಕ್ಕಾಗತ್ತಾ ಅಂತ ಹೇಳಿದ್ರು. ಹೋಗಮ್ಮ ಹುಡ್ಕು, ಎಲ್ಲಾದ್ರೂ ಇದ್ರೆ ಇರ್ಬೋದಿಲ್ಲ, ಯಾವನ್ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನ ಕಳ್ಸಿದ್ರು. ಅಲ್ಲಿಂದ ವಾಪಸ್ ಕಳ್ಸಿದವಾಗ ನಾನು ಬಂದು ಹೊರಗಡೆ ಬಂದು ಕುಳಿತುಕೊಂಡಿದ್ದೆ. ಕುಳಿತುಕೊಂಡಿದ್ದವಾಗ ಯಾರೋ 4 ಜನ ಬಂದ್ಕೊಂಡು ನನ್ನನ್ನ ಹೇಳ್ಕೊಂಡು, ನಾನ್ ನೋಡಿದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ 4 ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕ್ಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ 5, 5:30 ಅಷ್ಟೊತ್ತಿಗೆ ಹೊರಗಡೆ ಬಿಟ್ರು. ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ರು. ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ. ಇಲ್ಲಿ ಮಾರ್ಕ್ ಇದೆ, ಆಮೇಲೆ ಕೈಯಲ್ಲಿನೂ ಮಾರ್ಕ್ಗಳಿದಾವೆ ಕಟ್ಟಿ ಹಾಕಿರುವಂತದ್ದು. 2 ಕೈಯಲ್ಲೂ ಮಾರ್ಕ್ ಇದೆ, ಕೈ ಬೆಂಡಾಗಿದೆ. ಈ ಕೈ ನೋಡಿ ಬೇಕಾಗಿದ್ರೆ.
ಯಾರು ಹೊಡೆದಿದ್ರು?
ಯಾರು ಅಂತ ಗೊತ್ತಿಲ್ಲ ನನ್ಗೆ. ಅವಾಗ ಅಷ್ಟು ನಾನು ಇದಿರ್ಲಿಲ್ಲ. ಆಮೇಲೆ ಹೊಡೆದವಾಗ ನನ್ಗೆ ಪ್ರಜ್ಞೆ ತಪ್ಪಿ ಬಿಟ್ಟಿದ್ದೀನಿ. ಆಮೇಲೆ ಯಾರೋ ಅನಾಮಕ ವ್ಯಕ್ತಿ ನನ್ನನ್ನ ಕರ್ಕೊಂಡು ಬ್ಯಾಂಗ್ಳೂರಿಗೆ ಕರ್ಕೊಂಡು, ಇಲ್ಲಿ ಆಗ್ಲಿಲ್ಲ ಅಂತ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗಿ ಹಾಕಿದ್ದಾರೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ನಾನು ಎಚ್ಚರ ಬಂದಾವಾಗ ನಾನು ಕೋಮಕ್ ಹೋಗಿದ್ದೆ. ಕೋಮಕ್ ಹೋಗಿ ಎಚ್ಚರ ಬಂದಾವಾಗ ನಾನು ಹಾಸ್ಪಿಟ್ಲ್ ಇಂದ ಇದ್ದೆ. ಆ ಹಾಸ್ಪಿಟ್ಲ್ ಇಂದ ಹೊರಗಡೆ ಬಂದ್ಮೇಲೆ ಇಂಥ ಹಾಸ್ಪಿಟ್ಲ್ ಅಲ್ಲಿ ನನ್ನನ್ನ ಇದ್ ಮಾಡಿದ್ದಾರೆ ಅಂತ ಆ ಪುಣ್ಯಾತ್ಮನಿಗೆ ನಾನು ಚಿರಋಣಿಯಾಗಿರ್ತೀನಿ. ಎಚ್ಚೆತ್ತು ಬಂದಿದ್ದೀನಲ್ಲ ಕೋಮಾದಿಂದ ಅನ್ನುವಂತಹ ಒಂದು ಇದನ್ನ ನಾನು ಆ ಪುಣ್ಯಾತ್ಮನಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.
ಈಗ ಮೇಡಮ್, ಈಗ ಮಗಳು ಯಾರೊಟ್ಟಿಗೆಲ್ಲ ಹೋಗಿದ್ರು?
ಅವಳ ಫ್ರೆಂಡ್ಸ್ ಜೊತೆಗೆ ಹೋಗಿದ್ರು ಸರ್, ಅಷ್ಟೇ.
ಜೊತೆಗೆ ದೇವಸ್ಥಾನ ನೋಡ್ಲಿಕ್ಕೆ ಹೋಗಿದ್ರು, ಅದ ನಂತರ ಮಿಸ್ಸಿಂಗ್ ಆಗಿದೆ.
ಮಿಸ್ಸಿಂಗ್ ಆಗಿದ್ದಾಳೆ.
ಈಗ ನೀವು SP ಹತ್ರ ಏನು?
ನಾನು ಮೊನ್ನೆ ಬೆಳ್ತಂಗಡಿ ಇದ್ರಲ್ಲಿ ಕೋರ್ಟ್ ಅಲ್ಲಿ ಈ ಅಸ್ಥಿಯನ್ನ ಇದು ಮಾಡುವಂತ ಒಂದು ಇದನ್ನ ಅವರನ್ನ ಇದು ಮಾಡ್ಕೊಂಡ್ ಬಂದಿದ್ರಲ್ಲ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರಲ್ಲ, ಅವಾಗ ನೋಡಿದವಾಗ ನನ್ಗೆ ಈಗ ಬಂದು ನಾನು ನನ್ನ ಏನಾದ್ರು ನನ್ನ ಮಗಳಲ್ಲಿ ಅಸ್ಥಿಯಾಗಿ ಸಿಕ್ಕಿದ್ರೆ ಏನಾದ್ರೂ ಅವಳನ್ನ ನಾನು ಸನಾತನ ಹಿಂದೂ ಬ್ರಾಹ್ಮಣ ಪ್ರಕಾರ ನಾನು ಸಂಪ್ರದಾಯದಂತೆ ಅವಳ ಅಸ್ಥಿ ಸಿಕ್ಕಿದ್ರೆ ಎಲ್ಲಿಯಾದ್ರೂ DNA test ಮಾಡಿ ಏನಾದ್ರೂ ನನ್ನ ಮಗಳ ಅಸ್ಥಿ ಸಿಕ್ಕಿದ್ರೆ ಅವಳನ್ನ ಸನಾತನ ಹಿಂದೂ ಬ್ರಾಹ್ಮಣ ಪ್ರಕಾರ ಸಂಪ್ರದಾಯದ ಪ್ರಕಾರ ಅವಳನ್ನ ಒಂದು ಅವಳ ಅಸ್ಥಿಯನ್ನ ತಗೊಂಡು ಹೋಗಿ ಅಸ್ಥಿ ಸಂಚಲನ ಮಾಡಿ ಅವಳನ್ನ ಇದ್ ಮಾಡ್ಬೇಕು, ಅವಳ ಆತ್ಮಕ್ಕೆ ಶಾಂತಿ ಕರ್ಮ ಕ್ರಿಯಾ ಕರ್ಮಗಳನ್ನ ಮಾಡಿ ಅವಳನ್ನ ಆತ್ಮಕ್ಕೆ ಮೋಕ್ಷ ಸಿಗ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ಳಕ್ಕೆ ನಾನು ಇವ್ರ ಹತ್ರ ಬಂದಿದ್ದೀನಿ.
ಈಗ SP ಜೊತೆ ಏನು ಮಾತುಕತೆ?
SP ಜೊತೆಗೆ ಅಷ್ಟೇ ಅದೇ ಮಾತೆ ಆಡಿರೋದು.
ಮೇಡಮ್, ಈಗ ಎಷ್ಟು ವರ್ಷ ನೀವು 2003ರಲ್ಲಿ ಆಗಿದ್ದು?
ಮೊದಲು ಅಲ್ಲಿ
ನಾನು ಭಯದಿಂದ ಇದ್ದೆ ಸರ್, ನಾನು ಯಾವ ಇದ್ರಲ್ಲೂ ನಾನು ಹೋಗ್ಲಿಲ್ಲ. ನನ್ಗೆ ಯಾರು ಸಪೋರ್ಟ್ ಇಲ್ಲ, ಇವಾಗ ನಾನು ಒಬ್ಬಳೇ ಇರೋದು, ನನ್ಗೆ ಯಾರು ಸಪೋರ್ಟ್ ಇಲ್ಲ, ಯಾರು ಇಲ್ಲ, ನನ್ಗೆ ಬಂಧು ಇಲ್ಲ, ಬಳಗ ಇಲ್ಲ, ಇರುವ ಒಬ್ಬಳ ಮಗಳನ್ನು ಕಳ್ಕೊಂಡಿದ್ದೀನಿ. ದಯವಿಟ್ಟು ನ್ಯಾಯ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ. ನೋ ಕಾಮೆಂಟ್ ಇದೆ, ಇದಕ್ಕಿಂತ ನಾನೇನು ಕೇಳಕ್ಕಾಗ್ತಾ ಇಲ್ಲ.
ಏನ್ ಹೆಸರು?
ಅನನ್ಯ ಭಟ್ ಅಂತ.
ಎಲ್ಲಿ ಓದ್ತಾ ಇದ್ರು ಮೇಡಮ್ ಅವರು?
ಇಲ್ಲಿ MBBS Manipal
Manipal.
Kasturba hospital ಅಲ್ಲಿ 6 ತಿಂಗಳು ಆಗಿದೆ ಅಷ್ಟೇ ಸೇರಿ. ತುಂಬಾ ಕಷ್ಟಪಟ್ಟು ಓದಿಸ್ತಾ ಇದ್ದೆ. ಇವತ್ತಿಲ್ಲ ಅವಳು. ಅವಳಿದ್ದಿದ್ರೆ ನಾನು ಇವತ್ತು ಕಷ್ಟ ಪಡ್ಬೇಕಾಗಿದ್ದಿರ್ಲಿಲ್ಲ. ಇವತ್ತು ಅವಳ ಆತ್ಮ ನನ್ನನ್ನ ಕಾಡ್ತಾ ಇದೆ. ಹಾಗಾಗಿ ಅವಳಿಗೊಂದು ಏನಾದ್ರೂ ಇದರಿಂದ ಸಿಕ್ಕಿದ್ರೆ, ಅವಳ ಆಸ್ತಿ ಸಿಕ್ಕಿದ್ರೆ ನನ್ಗೆ ಪುಣ್ಯ ಬರುತ್ತೆ ಅಂತ ಹೇಳ್ಕೊಂಡು ನಾನು ಇವ್ರ ಹತ್ರ ಕೇಳಿದ್ದೀನಿ. ಆಯ್ತಮ್ಮ ಅಂತ ಹೇಳಿದ್ದಾರೆ, ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಅವರಿಗೂ ನಾನು ಚಿರಋಣಿ ಆಗಿರ್ತೀನಿ ಇಷ್ಟೇ.
ಏನ್ ಭಯ ಇತ್ತು ಮೇಡಮ್ 2003ರಿಂದ ಇಲ್ಲಿ ತನಕ ಈ ವಿಚಾರವನ್ನ
ನನ್ಗೆ ಯಾರು ಸಪೋರ್ಟ್ ಇಲ್ಲ ಸರ್. ಅವರನ್ನ ಎದುರಿಸುವ ಶಕ್ತಿ ನನ್ನ ಹತ್ರ ಇಲ್ಲ. ಅವ್ರ ಹತ್ರ ದುಡ್ಡಿದೆ, ನನ್ನ ಹತ್ರ ಎದುರಿಸುವ ಶಕ್ತಿ ಇಲ್ಲ ಸರ್. ನನ್ಗೆ ಅವರನ್ನ ಎದುರಿಸುವಂತ ಶಕ್ತಿ ನನ್ನ ಹತ್ರ ಇಲ್ಲ. ನಾನು ಒಂಟಿಯಾಗಿ ಹೋರಾಟ ಮಾಡ್ಬೇಕು. ನನ್ನ ಹತ್ರ ಯಾವ ಬಲನೂ ಇಲ್ಲ, ಯಾರೂ ಇಲ್ಲ. ಹಾಗೆ ನನ್ನದು ಪರೀಕ ಅಂತ ಇದೆ, ಮಣಿಪಾಲ್ ಪರ್ಕಳದ ಹತ್ರ ಪರೀಕ ಅಂತ ಒಂದು ಊರಿದೆ. ಅಲ್ಲಿನೂ ನನ್ನ ಮನೆಯ ದೇವರನ್ನ ಆಮೇಲೆ ಆಸ್ತಿಯನ್ನ ಎಲ್ಲ ತಗೊಂಡಿದ್ದಾರೆ ಅವರೇ, ಧರ್ಮಸ್ಥಳ ಹೆಗ್ಡೆಯವರು ತಗೊಂಡಿದ್ದಾರೆ. ನನ್ನ ತಂದೆಯ ಆಸ್ತಿ ಅದು, ಪಿತ್ರಾರ್ಜಿತ ಆಸ್ತಿ. ಅದನ್ನು ನನ್ನ ಸೈನು ಇಲ್ಲದೆ ಅದನ್ನು ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಅದು ನನ್ನ ಒಂದು ಭಾಗ ಆಗಿತ್ತು, ಅದು ಇಲ್ಲ ಇವಾಗ. ನನಗೆ ಯಾರೂ ಇಲ್ಲ ಸರ್, ದಯವಿಟ್ಟು.
ಮೇಡಮ್, ಇದು 2003ರ ಘಟನೆ.
ಮೂರರ ಘಟನೆ, ಮೂರರಲ್ಲಿ ಮಗಳು ಮಿಸ್ಸಿಂಗ್ ಆಗಿರೋದು,
ಮೂರಲ್ಲಿ ಅವ್ರ ಮಗಳು ಮಿಸ್ಸಿಂಗ್ ಆಗಿದೆ.
ಧರ್ಮಸ್ಥಳದಲ್ಲಿ ಮಿಸ್ ಆಗ್ತದೆ.
ಧರ್ಮಸ್ಥಳದಲ್ಲೇ ಮಿಸ್ ಆಗಿದ್ದು.
ಅಲ್ಲಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರಿ, ಏನ್ ರೆಸ್ಪಾನ್ಸ್ ಕೊಟ್ಟಿಲ್ಲ ನಿಮಗೆ?
ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದೀನಿ ಸರ್, ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ರೆ ಅವರು ತಗೊಂಡಿಲ್ಲ ಸರ್.
ಯಾವಾಗ?
2003ರಲ್ಲಿ.
ಅವಾಗಲೇ ಬಂದಿದ್ರ ನೀವು?
ಹೌದು,
ಈಗ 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 ನೀವು ಧರ್ಮಸ್ಥಳ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ
ಇನ್ನೂ ಗೊತ್ತಿಲ್ಲ.
ಇಲ್ಲ, SP Saheb meet ಮಾಡಿದ್ವಿ, ಅವರು ಅಲ್ಲಿ ಮೀಟ್ ಮಾಡಿ ಅಲ್ಲಿ ಹೋಗಿ ಕೇಳಿದ್ದಾರೆ ಧರ್ಮಸ್ಥಳಕ್ಕೆ ಹೋಗಿ.
ಅಲ್ಲಿ ಹೋಗಕ್ಕೆ ಹೇಳಿದ್ದಾರೆ.
ನೀವು ಮೊದಲು ಫಸ್ಟಿಗೆ ಅಲ್ಲಿ ಹೋಗಿ ಬಂದ್ರೆ
ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಹೋಗ್ಲಿಲ್ಲ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಸುಜಾತ ಭಟ್.